ನೋಡಿ, ನಾವು ಘನತೆವೆತ್ತ ರಾಜ್ಯಪಾಲರಿಂದ ಇದನ್ನ ನಾವು ಅಪೇಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ಅವತ್ತೇನು TJ Abraham ಅವರು ಅರ್ಜಿ ಕೊಡ್ತಾರೆ 11:30 ಗಂಟೆಗೆ, ಸಾಯಂಕಾಲ 5:30ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹಿಂದೆ ಒಂದು ಮಾಹಿತಿ ಕೇಳಿದ ಸಂದರ್ಭ ಅನುಗುಣವಾಗಿ ಒಂದು ಡಿಟೇಲ್ ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ. ತದನಂತರ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿ ಸುದೀರ್ಘವಾದಂಥ ಒಂದು ಉತ್ತರವನ್ನ ಘನತೆವೆತ್ತ ರಾಜ್ಯಪಾಲರಿಗೆ ಕೊಟ್ಟಿದ್ವಿ. ಅದೇ ದಿವಸ ಯಾವತ್ತು TJ Abraham ಅವರು ಅರ್ಜಿ ಕೊಡ್ತಾರೆ 11:30ಗೆ, ಸಾಯಂಕಾಲ 5:30ಗೆ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹೋಗಿ ರಿಪ್ಲೈ ಕೊಡ್ತಾರೆ. ರಾತ್ರಿ 10:30ಗೆ ಘನತೆವೆತ್ತ ರಾಜ್ಯಪಾಲರು ನೋಟಿಸ್ ಅನ್ನ ಕೊಡ್ತಾರೆ. ಈ ತರಾತುರಿ ಮೇಲೆ ಒಂದು ದಿವಸ ನಮ್ಗೆ ಸಂಶಯ ಇತ್ತು, ಎಲ್ಲರಿಗೂ ಸಂಶಯ ಇತ್ತು ರಾಜ್ಯ ಜನತೆಗೆ. ಅದೇ ಹಿಂದೆ ಜೊಲ್ಲೆ ಅವರು ಇನ್ನಿತರ ಸಚಿವರ ಮೇಲೆ ಕೂಡ ಪ್ರಾಸಿಕ್ಯೂಷನ್ಸ್ಗೆ ಇವತ್ತು ಘನತೆವೆತ್ತ ರಾಜ್ಯಪಾಲರು ಮುಂದಿತ್ತು. ಅಷ್ಟೇ ಇತ್ತೀಚೆಗೆ ಕುಮಾರಸ್ವಾಮಿ ಅವರ ಮೇಲೆ, ಮಾಜಿ ಮುಖ್ಯಮಂತ್ರಿಗಳು ಇಂದು ಕೇಂದ್ರ ಸಚಿವರು, ಅವ್ರ ಮೇಲೆ ಕಳೆದ 8-9 ತಿಂಗಳಿಂದ ಇವತ್ತು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ಅವ್ರ ಮುಂದೆ ಪೆಂಡಿಂಗ್ ಇದೆ. ಸೊ 8-9 ತಿಂಗಳದು ರಾಜ್ಯಪಾಲರಿಗೆ ಜರೂರಿ ಅನಿಸ್ಲಿಲ್ಲ. ಜೊಲ್ಲೆ ಅವ್ರ ಮೇಲೆ ಇನ್ನಿತರ ಸಚಿವರ ಮೇಲೆ ಇರುವಂತದ್ದು ಜರೂರಿ ಅನಿಸ್ಲಿಲ್ಲ. ಅದೇ ದಿವಸ 11:30 ಕೊಟ್ಟು ರಾತ್ರಿ 10:30ಗೆ ತರಾತುರಿಯಲ್ಲಿ ಕೊಡ್ತಾರಂದ್ರೆ ಇದು ಘನತೆ ಹೊತ್ತ ರಾಜ್ಯಪಾಲರು ಏನಿದೆ, ಈಗ ಈ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವ ರೀತಿ ವೆಸ್ಟ್ ಬೆಂಗಾಲ್ನಲ್ಲಿ ಮಾಡಿದೆ, ಯಾವ ರೀತಿ ಡೆಲ್ಲಿಯಲ್ಲಿ ಮಾಡಿದೆ, ಯಾವ ರೀತಿ ತಮಿಳುನಾಡು ಮಾಡಿದೆ, ಇನ್ನಿತರ ರಾಜ್ಯಗಳು ಮಾಡಿದೆ, ಅದನ್ನ ನಮ್ಮ ರಾಜ್ಯದಲ್ಲೂ ಕೂಡ ಘನತೆ ಹೊತ್ತ ರಾಜ್ಯಪಾಲರ ಮುಖಾಂತರ ಇಂಥ ಒಂದು ಕೆಟ್ಟ ಸಂಪ್ರದಾಯವನ್ನ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ನಾವ್ ಹೇಳ್ತೀವಿ ಅಷ್ಟೇ, ಇದರಲ್ಲಿ ಮುಖ್ಯಮಂತ್ರಿಗಳದು ಏನೂ ಇವತ್ತೊಂದು ಸಪಾಲ ಇಲ್ಲ. ಯಾಕಂದ್ರೆ ಅದು ಮೂಡಾದಲ್ಲಿ ಏನು ಮೂಡಾನೇ ಇವತ್ತು ಸಹ ಅಕ್ರಮ ಮಾಡಿದ್ದಾರೆ. ಮೂಡಾ ಇವತ್ತು ಸಹ ಭೂ ಸ್ವಾಧೀನ ಮಾಡಿಕೊಳ್ಳದೆ ಅದನ್ನ ಭೂಮಿಯನ್ನ ತೆಗೆದುಕೊಂಡು ಅತಿಕ್ರಮಣ ಮಾಡಿ ಲೇಔಟ್ ಮಾಡಿ ಹಂಚಿದ್ದಾರೆ. ಮುಡಾದಲ್ಲಿ ಸಭೆಯಲ್ಲೂ ಕೂಡ ನಿರ್ಣಯ ಆಗ್ತದೆ. ಆ ಮುಡಾ ಸಭೆ ಇವತ್ತು ಸಹ ಅಧ್ಯಕ್ಷರು ಬಿಜೆಪಿಯವರು, ಅಲ್ಲಿ GT ದೇವೇಗೌಡರು JDSನವರು, ರಾಮದಾಸ್ ಅವರು ಬಿಜೆಪಿಯವರು, ಇವರೆಲ್ಲರೂ ಕೂಡ ಇವತ್ತು ಸಹ ನಿರ್ಣಯ ಮಾಡ್ತಾರೆ, ಇದು ತಪ್ಪಾಗಿದೆ ಮುಡಾದಿಂದ, ಅದಕ್ಕೆ ನಮ್ಮ ಸ್ಕೀಮ್ ಏನಿದೆ, ಯೋಜನೆ ಏನಿದೆ, ದುರ್ದೈವಶಾತ್ ಕೇಂದ್ರದ ಕೈಗೊಂಬೆಯಾಗಿ ಇವತ್ತು ದಿವಸ ಕೆಲಸ ಮಾಡ್ತಾರೆ. ನಾನು ಹೇಳಿದ್ರೆ ಏನ್ ವೆಸ್ಟ್ ಬೆಂಗಾಲ್ ಆಗ್ತದೆ, ಏನು ಇವತ್ತು ತಮಿಳುನಾಡು ಆಗಲಿ, ದೆಹಲಿಯಲ್ಲಿ ಕೂಡ ಲೆಫ್ಟಿನೆಂಟ್ Governor ಮೂಲಕ ಏನ್ ಮಾಡ್ತಾ ಇದ್ದಾರೆ ಅದು ಮುಂದುವರೆದ ಚಾಳಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ನಡೆದಿದೆ. ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದ ಜನತೆ ಇದನ್ನ ಸಹಿಸಿಕೊಳ್ಳೋದಿಲ್ಲ.
ಸರ್ಕಾರದ
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಥವಾ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು. ಇವತ್ತು ಅವರು ಹಳ್ಳಿಗಳಿಂದ ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಎರಡನೇ ಬಾರಿಗೆ ಇವತ್ತು ನಿಮಿಷ ಮುಖ್ಯಮಂತ್ರಿಗಳಾಗಿದ್ದಾರೆ. 136 ಸೀಟ್ಗಳ ಅವ್ರ ನೇತೃತ್ವದಲ್ಲಿ ಪಡ್ಕೊಂಡು ಸರ್ಕಾರವನ್ನು ರಚನೆ ಮಾಡಿದ್ದೀವಿ. 5 ವರ್ಷ ಹಿಂದೆನೂ ಕೂಡ 13ರಿಂದ 18 ಅವರು ಸರ್ಕಾರವನ್ನು ನಡೆಸಿದ್ದಾರೆ. 15 ಬಾರಿ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಇವತ್ತು ದೇವರಾಜ ಅರಸು ಅವರ ನಂತರ ಯಾರಾದರೂ 5 ವರ್ಷ ಪೂರೈಸಿಗೊಳಿಸಿದ್ರೆ ಇವತ್ತು ಅದು ಸಿದ್ದರಾಮಯ್ಯನವರು. ದೇವರಾಜ ಅರಸು ಅವರ ನಂತರ ಒಬ್ಬ ಹಿಂದುಳಿದ ನಾಯಕ, ಇವತ್ತು ಜನಪ್ರಿಯ ನಾಯಕ, ಜನಪರವಾಗಿ ಬಡವರಿಗಾಗಿ ರೈತರಿಗಾಗಿ ಯೋಜನೆ ಕೊಟ್ಟಂತವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ 40 ವರ್ಷ ಸುದೀರ್ಘ ಜೀವನದಲ್ಲಿ ಇವತ್ತು ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ತಿಳಿಸ ಕಳಂಕವನ್ನು ಹೊಂದ್ಕೊಂಡಿಲ್ಲ. ಏನಾದ್ರೂ ಮಾಡಿ ಅವರ ಜನಪ್ರಿಯತೆಗೆ ಇವತ್ತು ಅವರಿಗೆ ಮಸಿ ಬಳಿಬೇಕು ಅಂತ ತಿಳ್ಕೊಂಡು ಇದೊಂದು ಷಡ್ಯಂತ್ರ. ಅದ್ರ ಜೊತೆಗೆ ಏನು 136 ಸೀಟ್ಗಳು ಪಡ್ಕೊಂಡು ನಾವು ಕಾಂಗ್ರೆಸ್ ಸರ್ಕಾರ ರಚಿಸಿದ್ವಿ. ಈ ಸರ್ಕಾರವನ್ನ ದುರ್ಬಲಗೊಳಿಸುವ ಪ್ರಯತ್ನ ಇದೆ. ನಾವು ಇದನ್ನ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ. ನಮಗೆ ನಿಶ್ಚಿತವಾಗಿ ಜಯ ಸಿಗ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಅದ್ರಲ್ಲಿ ಏನೂ ಕೇಸೇ ಇಲ್ಲ ಒಂದು ದಿವಸ. When there is a no case, then try to make a case. ಅದರಲ್ಲಿ ಏನೂ ಹುರುಳಿಲ್ಲ. ನ್ಯಾಯಾಲಯದಲ್ಲಿ ಇವತ್ತು ದಿವಸ ನಮಗೆ ಕೂಡಲೇ ಇವತ್ತು ದಿವಸ ಅದಕ್ಕೆ ನಮಗೆ ನ್ಯಾಯ ಸಿಗ್ತದಂತ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ. ಅದ್ರ ಜೊತೆಗೆ ಇದನ್ನ ಇವರು ಏನು ಗಂತಿ ರಾಜ್ಯಪಾಲರು ಬಿಜೆಪಿಯ ಷಡ್ಯಂತ್ರ, ಕೇಂದ್ರ ಸರ್ಕಾರ ಇವತ್ತು ಏನು ರಾಜ್ಯಪಾಲರ ಮೂಲಕ ಮಾಡಿಸಿದ್ರೆ ಇದನ್ನ ಜನರ ಬಳಿಗೆ ಒಯ್ತೀವಿ. ಇದು ರಾಜ್ಯದ ಜನರ ಹೋರಾಟ ಆಗ್ತದೆ. ಇದರ ಪರಿಣಾಮವನ್ನ ಇವತ್ತು ಕೇಂದ್ರ ಸರ್ಕಾರ, ಘನತೆಯುತ್ತ ರಾಜ್ಯಪಾಲರು ಇದನ್ನೆಲ್ಲವನ್ನು ಕೂಡ ಅತಿ ಶೀಘ್ರದಲ್ಲೇ ಅದನ್ನ ತಿಳ್ಕೊಳ್ಳುವಂತ, ಪಶ್ಚಾತ್ತಾಪ ಪಡುವಂತ ಒಂದು ಪ್ರಸ್ತುತ ಪರಿಸ್ಥಿತಿ ಬರ್ತದೆ.
ಸರ್, ರಾಜ್ಯಪಾಲ.